ಶೇಷಾದ್ರಿಪುರ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಆಯೋಜಿಸಿದ್ದ ಪದವಿ ತರಗತಿಗಳ ನೂತನ ವಿದ್ಯಾರ್ಥಿಗಳಿಗೆ ಮೂವತ್ತ್ಮೂರನೇ ಪುನರ್ನಮನ ಹಾಗೂ ಮೆರಿಟ್ ವಿದ್ಯಾರ್ಥಿ ವೇತನ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಮೈಸೂರು ವಿಶ್ವವಿದ್ಯಾನಿಲಯದ ಕುಲಸಚಿವ ಮೌಲ್ಯಮಾಪನ ಸನ್ಮಾನ್ಯ ಪ್ರೊಫೆಸರ್ ಎನ್ ನಾಗರಾಜುರವರು ಉದ್ಘಾಟಿಸಿ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಪರೀಕ್ಷೆಗಳಲ್ಲಿ ಅಂಕಗಳನ್ನು ಗಳಿಸುವುದಕ್ಕಿಂತಲೂ ಜೀವನದ ಮೌಲ್ಯಗಳಿಗೆ ಹೆಚ್ಚಿನ ಒತ್ತು ನೀಡಬೇಕಾದದ್ದು ಅತಿ ಮುಖ್ಯ ಎಂದು ಅಭಿಪ್ರಾಯಪಟ್ಟರು. ಶಿಕ್ಷಣ ಕ್ಷೇತ್ರದಲ್ಲಿ ಗುರುಗಳ ಪಾತ್ರ ಮಹತ್ತರವಾದದ್ದು. ನಾವು ಜೀವನದಲ್ಲಿ ಎಷ್ಟೇ ಉನ್ನತ ಸ್ಥಾನಕ್ಕೆ ಏರಿ ಏನೇ ಸಾಧನೆ ಮಾಡಿದರೂ ಅದಕ್ಕೆಲ್ಲ ಗುರುಗಳ ಪಾಠ ಪ್ರವಚನ ಮತ್ತು ಪರಿಶ್ರಮವೇ ಕಾರಣ ಅನ್ನೋದನ್ನು ಎಂದಿಗೂ ಮರೆಯಬಾರದು. ಇಡೀ ಬದುಕಿನಲ್ಲಿ ಗುರುಗಳು ಹಾಗೂ ಪೋಷಕರನ್ನ ನಿರಂತರವಾಗಿ ಗೌರವಿಸಬೇಕು ಎಂದರು. ಮತ್ತು ಶಿಕ್ಷಣ ತಜ್ಞ ಸನ್ಮಾನ್ಯ ಡಾಕ್ಟರ್ ಒಡೆಪಿ ಕೃಷ್ಣರವರು ಮಾತನಾಡಿ, ಪ್ರತಿಭೆ ಯಾರ ಸೊತ್ತೂ ಅಲ್ಲ. ಪ್ರತಿಭೆಯನ್ನು ಗುರುತಿಸಿ ಪ್ರೋತ್ಸಾಹಿಸೋ ಕಾರ್ಯವನ್ನ ಶೇಷಾದ್ರಿಪುರ ಶಿಕ್ಷಣ ಸಂಸ್ಥೆಯು ಹಿಂದಿನಿಂದಲೂ ನಡೆಸಿಕೊಂಡು ಬಂದಿದೆ. ಈ ವರ್ಷ ಪಿಯುಸಿ ಪರೀಕ್ಷೆಯಲ್ಲಿ ಅತ್ಯುನ್ನತ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಒಟ್ಟು ಒಂದು ಪಾಯಿಂಟ್ ಆರು ಸೊನ್ನೆ ಕೋಟಿ ಮೆರಿಟ್ ವಿದ್ಯಾರ್ಥಿ ವೇತನ ವಿತರಿಸಲಾಗಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಶೇಷಾದ್ರಿಪುರ ಶಿಕ್ಷಣ ದತ್ತಿಯ ಉಪಾಧ್ಯಕ್ಷರಾದ ಶ್ರೀ ಟಿಎಸ್ ಹೆಂಜಾರಪ್ಪರವರು, ಸಹ ಕಾರ್ಯದರ್ಶಿ ಶ್ರೀ ಎಂಎಸ್ ನಟರಾಜ್ ರವರು, ಧರ್ಮದರ್ಶಿ ಶ್ರೀ ಅಶೋಕ್ ರವರು, ಸಮನ್ವಯಾಧಿಕಾರಿ ಶ್ರೀ ಎಂಎಲ್ ಅಶೋಕ್ ರವರು, ಪ್ರಾಂಶುಪಾಲರಾದ ಶ್ರೀ ಡಾಕ್ಟರ್ ಎಸ್ಎನ್ ವೆಂಕಟೇಶ್ ರವರು, ಸಂಚಾಲಕರಾದ ಪ್ರೊಫೆಸರ್ ಎಚ್ ಎಂ ಸಿದ್ದಲಿಂಗಸ್ವಾಮಿ ರವರು, ಶ್ರೀ ಶಿವಕುಮಾರ್ ರವರು ಮತ್ತಿತರರು ಉಪಸ್ಥಿತರಿದ್ದರು.
ವರ್ಷದ B Com, B B A, B S C, B C A ವಿದ್ಯಾರ್ಥಿಗಳಿಗೆ ಓರಿಯೆಂಟೇಷನ್ ಡೇ ಮತ್ತು ಮೆರಿಟ್ ಸ್ಕಾಲರ್ಶಿಪ್ ಡೇನ ಹಮ್ಮಿಕೊಂಡಿದ್ವಿ. ಇದರಲ್ಲಿ ನಮ್ಮ ಕಾಲೇಜಿನಲ್ಲಿ ಎಪ್ಪತ್ತ ನಾಲ್ಕು ವಿದ್ಯಾರ್ಥಿಗಳು ತೊಂಬತ್ತಕ್ಕಿಂತ ಹೆಚ್ಚು ಅಂಕವನ್ನು, ತೊಂಬತ್ತರಿಂದ ತೊಂಬತ್ತೈದು ಪರ್ಸೆಂಟು ನಲವತ್ತ್ಮೂರು ವಿದ್ಯಾರ್ಥಿಗಳು ತೆಗೆದಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ನಾವು ಸರ್ಟಿಫಿಕೇಟನ್ನು ಕೊಟ್ಟು ಸ್ಕಾಲರ್ಶಿಪ್ಪನ್ನು ಕೊಟ್ಟಿದ್ದೀವಿ. ಇದು ಸುಮಾರು ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಅಷ್ಟು ಸ್ಕಾಲರ್ಶಿಪ್ಪನ್ನು ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಇವತ್ತು ಕೊಟ್ಟಿದ್ದೀವಿ. ಇದರ ಜೊತೆಗೆ ಈ ಒಂದು ಶೇಷಾದ್ರಿಪುರಂ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಈ ವರ್ಷ ಸಾವಿರದ ನೂರ ಅರವತ್ತು ವಿದ್ಯಾರ್ಥಿಗಳು ನಮ್ಮ ಕಾಲೇಜನ್ನು ಸೇರಿದ್ದಾರೆ. ಈ ಸಾವಿರದ ನೂರ ಅರವತ್ತು ವಿದ್ಯಾರ್ಥಿಗಳಲ್ಲಿ ಸುಮಾರು ನೂರ ಇಪ್ಪತ್ತೆಂಟು ವಿದ್ಯಾರ್ಥಿಗಳು ಹೊರ ರಾಜ್ಯಗಳಿಂದ ಬಂದಿದ್ದಾರೆ. ನಾಲ್ಕು ವಿದೇಶಿ ವಿದ್ಯಾರ್ಥಿಗಳು ಕೂಡ ಸೇರಿದ್ದಾರೆ. ಮತ್ತು ಈ ವಿದ್ಯಾರ್ಥಿಗಳ ಸಂಖ್ಯೆ ಇಡೀ ನಮ್ಮ ಬೆಂಗಳೂರು ಸಿಟಿ ವಿಶ್ವವಿದ್ಯಾನಿಲಯದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿರತಕ್ಕಂಥ ಕಾಲೇಜಿನ ಹೆಗ್ಗಳಿಕೆಯನ್ನು ಶೇಷಾದ್ರಿಪುರಂ ಪ್ರಥಮ ದರ್ಜೆ ಕಾಲೇಜು ಗಳಿಸಿದೆ ಅಂತ ಹೇಳೋದಕ್ಕೆ ನನಗೆ ಪ್ರಾಂಶುಪಾಲನಾಗಿ ಹೆಮ್ಮೆ ಆಗ್ತಾ ಇದೆ. ಮತ್ತು ಅದರ ಜೊತೆಗೆ ನಮ್ಮ ಕಾಲೇಜಿನಲ್ಲಿ ಅನೇಕ ಪಠ್ಯೇತರ ಚಟುವಟಿಕೆಗಳನ್ನು ಕೂಡ ಮಾಡ್ತಾ ಇದ್ದೀವಿ. ಅದರದೆಲ್ಲರ ಓರಿಯೆಂಟೇಷನ್ ಇವತ್ತು ಹಮ್ಮಿಕೊಂಡಿದ್ವಿ. ಇದಕ್ಕೆ ಮೈಸೂರು ವಿಶ್ವವಿದ್ಯಾಲಯದ ರಿಜಿಸ್ಟ್ರಾರ್ ಆಗಿರತಕ್ಕಂಥ ಪ್ರೊಫೆಸರ್ ನಾಗರಾಜು ಅವರು ಬಂದಿದ್ದರು ಮುಖ್ಯ ಅತಿಥಿಗಳಾಗಿ. ನಮ್ಮ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಗಳಾದ ನಾಡೋಜ ಡಾಕ್ಟರ್ ಉಡುಪಿ ಕೃಷ್ಣ ಸರು ಇವತ್ತು ಅಧ್ಯಕ್ಷತೆಯನ್ನು ವಹಿಸಿದ್ರು. ಅದರ ಜೊತೆಗೆ ಹೆಂಜಾರಪ್ಪ ಸರ್ ಇದ್ದರು, ನಾ ಅಶೋಕ್ ಸರ್ ಇದ್ದರು, ನಟರಾಜ್ ಸರ್ ಇದ್ದರು ಮತ್ತು ನಮ್ಮ ಎಲ್ಲ ಗವರ್ನಿಂಗ್ ಕೌನ್ಸಿಲ್ ಮೆಂಬರ್ ಗೋದಾಮಣಿ ಮೇಡಮು ಕೂಡ ಇದ್ದರು. ಎಲ್ಲ ನಮ್ಮ ಡೈರೆಕ್ಟ್ರು, ಪ್ರಿನ್ಸಿಪಾಲರು ಎಲ್ಲರೂ ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಿದ್ರು. ನಾನು ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಸಂದರ್ಭದಲ್ಲಿ ಹೇಳೋದೇನೆಂದರೆ, ಮುಂದಿನ ಜೀವನ ಈ ಒಂದು ಶೇಷಾದ್ರಿಪುರಂ ಪ್ರಥಮ ದರ್ಜೆ ಕಾಲೇಜಲ್ಲಿ ಸುಖ ಸುಖಮಯವಾಗಿರಲಿ ಅಂತ ಹಾರೈಸ್ತಾ ನನ್ನ ಈ ಮಾತನ್ನು ಮುಗಿಸ್ತಿದ್ದೀನಿ. ಧನ್ಯವಾದಗಳು.
ಬೆಂಗಳೂರು ಇಲ್ಲಿ ಓರಿಯಂಟೇಷನ್ ಪ್ರೋಗ್ರಾಮ್ ಮತ್ತು inauguration program for B B A, B C A, B Com and B S C program ಈಗ ನಡೆಯಿತು. ಬಹಳ ಅದ್ಧೂರಿಯಾಗಿ, ತುಂಬ ಚೆನ್ನಾಗಿ ನಡೆಸಿಕೊಟ್ಟರು ಈ ಕಾಲೇಜಿನ ಪ್ರಿನ್ಸಿಪಾಲ್ ಮತ್ತು ಸ್ಟಾಫ್ ಮೆಂಬರ್ಸ್. ಮಕ್ಕಳು ಅಷ್ಟೇ ಡಿಸಿಪ್ಲಿನ್ಡಾಗಿ ತುಂಬ ಚೆನ್ನಾಗಿ ಇಂಟ್ರ್ಯಾಕ್ಟ್ ಮಾಡಿದ್ರು. ಮೈಸೂರು ವಿಶ್ವವಿದ್ಯಾಲಯದ ರಿಜಿಸ್ಟ್ರಾರ್ ಆದ ಶ್ರೀ ನಾಗರಾಜ್ ಅವರು ಚೀಫ್ ಗೆಸ್ಟ್ ಆಗಿದ್ದರು. ಈ ಉಡುಪಿ ಕೃಷ್ಣ ಅವರು ಜನರಲ್ ಸೆಕ್ರೆಟರಿ ಆಫ್ ಸೆಟ್ಟು, ಅವರು ಪ್ರಿಸೈಡ್ ಓವರ್ ಮಾಡಿದ್ರು. ನನಗೆ ತುಂಬ ಸಂತೋಷ ಆಗಿದೆ. ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ನಡೆದ ಸಮಾರಂಭವನ್ನು ವೀಕ್ಷಿಸಿ.
ನಿಮ್ಮ ಹೆಸರು?
ನಾನು ಪ್ರೊಫೆಸರ್ ಗೋದಾಮಣಿ, ರಿಟೈರ್ಡ್ ಪ್ರೊಫೆಸರ್. ನಾನು ಒಂದು ಹದಿನೈದು ಕಾಲೇಜಲ್ಲಿ ಗವರ್ನಿಂಗ್ ಕೌನ್ಸಿಲ್ ಮೆಂಬರ್ ಆಗಿದ್ದೀನಿ. ಬೆಂಗಳೂರಿನಲ್ಲಿ ಈ ಕಾಲೇಜಲ್ಲೂ ಆಗಿದ್ದೀನಿ. ಮತ್ತು ಅರ್ಬನ್ ಟೆಂಪಲ್ ಪ್ರಾಧಿಕಾರ ಅದರದ್ದು ಮೆಂಬರ್ ಆಗಿದ್ದೀನಿ. ರಾಮಲಿಂಗಾರೆಡ್ಡಿಯವರು ನನ್ನ ಸ್ಟೂಡೆಂಟ್.
ಇವತ್ತು ನಾವು ಮೂವತ್ತ್ಮೂರನೇ ಓರಿಯೆಂಟೇಷನ್ ಮತ್ತು ಸ್ಕಾಲರ್ಶಿಪ್ ವಿತರಣೆ ಕಾರ್ಯಕ್ರಮವನ್ನು ನಮ್ಮ ಕಾಲೇಜಲ್ಲಿ ಹಮ್ಮಿಕೊಂಡಿದ್ದು. ಕಲ್ಚರಲ್ ಕನ್ವೀನರ್ ಆಗಿ, ಸ್ಫೂರ್ತಿ ಕಲ್ಚರಲ್ ಕನ್ವೀನರ್ ಆಗಿ ನಾನು ಈ ಕಾರ್ಯಕ್ರಮ ಆಯೋಜಿಸೋಕ್ಕೆ ನಮ್ಮ ಪ್ರಾಂಶುಪಾಲರು ಅನುಮತಿ ಮಾಡಿಕೊಟ್ಟಿದ್ದರು. ನಾವು ಈ ಕಾರ್ಯಕ್ರಮನ ತುಂಬ ಏನು ಪ್ಲ್ಯಾನ್ ಮಾಡಿ ನಾನು ನೀಟಾಗಿ ಮಾಡಿದ್ದು. ತುಂಬ ಆಯೋ ಈ ಪ್ರಾ ಈ ಕಾರ್ಯಕ್ರಮಕ್ಕೆ ಆ, ಕುಲಪತಿಗಳು, ಮ- ಮೌಲ್ಯಮಾಪನ ಆ, ಮೈಸೂರು ಯೂನಿವರ್ಸಿಟಿ ಮೈ- ಏನು, ಆ, ಮೈಸೂರು ವಿಶ್ವವಿದ್ಯಾಲಯದವರು ಆಗಮಿಸಿದರು. ಸೊ ಈ ಕಾರ್ಯಕ್ರಮ ಭಾರಿ ಅಚ್ಚುಕಟ್ಟಾಗಿ ಬಂತು. ಆ, ಈ ಅಚ್ಚುಕಟ್ಟಾಗಿ ಆ, ಬರೋದಕ್ಕೆ ಕಾರಣಕರ್ತರು ಎಲ್ಲರಿಗೂ ನನ್ನ ಕಲ್ಚರಲ್ ಕನ್ವೀನರ್ ಆಗಿ ಧನ್ಯವಾದಗಳನ್ನ ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.